Hello friends, welcome to Bharati's Hobby. ಸ್ನೇಹಿತರೆ, ಮಾರ್ಕೆಟ್ನಿಂದ Pudeena ಸೊಪ್ಪನ್ನು ಅಡುಗೆಗೆ ಅಥವಾ ಜ್ಯೂಸ್ ಮಾಡಲಿಕ್ಕೆ ತರ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್, ಇನ್ನು ಮುಂದೆ ನೀವು ಹಾಳಾಗದಂತೆ ಕೆಮಿಕಲ್ ಸ್ಪ್ರೇ ಮಾಡಿದ Pudeena ಸೊಪ್ಪನ್ನು ಮನೆಗೆ ತರುವ ಅಗತ್ಯನೇ ಇಲ್ಲ. ನೋಡಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ಒಂದೇ ತಿಂಗಳಲ್ಲಿ ನಿಮ್ಮ ಗಾರ್ಡನ್ನಲ್ಲಿ ಹಸಿರಿನಿಂದ ನಳನಳಿಸುವ Pudeena ಸಸ್ಯಗಳನ್ನು ಆರ್ಗ್ಯಾನಿಕ್ ಆಗಿ ನೀವೇ ಬೆಳೆಯಬಹುದು ಮತ್ತು ಫ್ರೆಶ್ ಆದ ಈ ಸೊಪ್ಪುಗಳನ್ನು ನಿಮ್ಮ ಅಡುಗೆಗೆ ಬಳಸ್ಬೋದು ಅಥವಾ ಜ್ಯೂಸ್ ಮಾಡಿ ಪ್ರತಿದಿನ ಕುಡಿದು ಯಾವುದೇ ರೋಗವಿಲ್ಲದೆ ನೀವು ಬದುಕಬಹುದು. ಆದರೆ ಫ್ರೆಂಡ್ಸ್, ಒಂದೇ ಒಂದು ಬಾರಿ ಒಂದೇ ಒಂದು ಕಟ್ಟು Pudeena ಸೊಪ್ಪನ್ನು ಮನೆಗೆ ತನ್ನಿ. ನೋಡಿ, ನಾನು ಮಾರ್ಕೆಟಿಂದ ತಂದ Pudeena ಸೊಪ್ಪಿನ ಕಟ್ಟನ್ನು ಈಗ ಬಿಡಿಸಿ ಇಟ್ಟಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಈ Pudeena ಸೊಪ್ಪಿನ ಈ ಕಡ್ಡಿಯಿಂದ ನೋಡಿ ಈ ಎಲೆಗಳನ್ನೆಲ್ಲ ನಾನು ತೆಗೆದು ಹಾಕ್ತಾ ಇದ್ದೇನೆ. ಈ ಕಡ್ಡಿಗೆ ನೋಡಿ ಒಂದೆರಡು ಎಲೆಗಳಿದ್ದರೆ ಸಾಕು, ಪೂರ್ತಿಯಾಗಿ ಎಲೆಗಳನ್ನು ಕಿತ್ತಾಕಬೇಡಿ. ನೋಡಿ, ಆ ಕಡ್ಡಿಯ ಮೇಲಿನ ತುದಿಯನ್ನು ಕೂಡ ನೀವು ತೆಗೆದುಹಾಕ್ಬೋದು, ಅಂದರೆ ಆ ಚಿಗುರನ್ನು ಕೂಡ ನೀವು ತೆಗೆದುಹಾಕ್ಬೋದು. ಯಾಕೆಂದರೆ ಇದು ಈಗ ಬಾಡಿ ಹೋಗಿರೋದ್ರಿಂದ ಇದನ್ನು ನಾವು ಮಣ್ಣಿನಲ್ಲಿ ನೆಟ್ಟಾವಾಗ ಇದು ತಲೆ ಎತ್ತಿ ನಿಲ್ಲುವುದಿಲ್ಲ, ಅದು ಬಗ್ಗಿ ಹೋಗಿರುತ್ತೆ. ಆದ್ದರಿಂದ ನೋಡಿ, ಈ ಭಾಗವನ್ನು ಕೂಡ ನೀವು ತೆಗೆದುಹಾಕ್ಬಿಡಿ. ನೋಡಿ ಫ್ರೆಂಡ್ಸ್, ನಾನೆರಡು ಪಾಟಿನಲ್ಲಿ ಈಗ ಸಾಮಾನ್ಯವಾದ ಮಣ್ಣನ್ನೇ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯ ಗೊಬ್ಬರವನ್ನಾಗಲಿ ಅಥವಾ ಮಾರ್ಕೆಟಿಂದ ತಂದಂಥ ಯಾವುದೇ ಒಂದು ಮಣ್ಣನ್ನಾಗಲಿ ಇದರಲ್ಲಿ ಹಾಕಿಲ್ಲ. ಈಗ ರೆಡಿ ಮಾಡಿಕೊಂಡ ಈ Pudeena ಕಡ್ಡಿಗಳನ್ನು ಇಲ್ಲಿ ನೋಡಿ ಮಣ್ಣಲ್ಲಿ ನೆಡ್ತಾ ಇದ್ದೇನೆ. ಹೀಗೆ ಒಂದು ಪಾಟ್ನಲ್ಲಿ ನೋಡಿ 5-6 ಕಡ್ಡಿಗಳನ್ನು ನೀವು ನೆಡಬಹುದು. ಇದೇ ರೀತಿಯಾಗಿ ನೋಡಿ ನಾನು ಎರಡು ಪಾಟ್ನಲ್ಲೂ ಕೂಡ ಈ ರೀತಿಯಾಗಿ Pudeena ಕಡ್ಡಿಗಳನ್ನು ನೆಟ್ಟಿದ್ದೇನೆ. ಪ್ರತಿದಿನ ಇವುಗಳಿಗೆ ನೀರನ್ನು ಚಿಮುಕಿಸಬೇಕು, ರಭಸದಿಂದ ನೀರನ್ನು ಹಾಕಬಾರ್ದು, ಅಂದರೆ ಈ Pudeena ಕಡ್ಡಿಗಳು ಅಲುಗಾಡಬಾರ್ದು. ನೋಡಿ ಫ್ರೆಂಡ್ಸ್, 8-10 ದಿನದಲ್ಲೇ ಇವು ಚಿಗುರಲಿಕ್ಕೆ ಪ್ರಾರಂಭವಾಗುತ್ತೆ. ಇದೇ ರೀತಿಯಾಗಿ ನೀವು 8-10 ಪಾಟುಗಳನ್ನು ಅಥವಾ ತೊಟ್ಟಿಗಳನ್ನು ಮಾಡಿಕೊಂಡ್ರೆ ನೀವು ಪ್ರತಿದಿನ Pudeena ಸೊಪ್ಪನ್ನು ಮನೆಯಲ್ಲಿ ಉಪಯೋಗಿಸ್ಬೋದು. ನೋಡಿ ಫ್ರೆಂಡ್ಸ್, ಮತ್ತೆ ಒಂದೇ ತಿಂಗಳಲ್ಲಿ ನೋಡಿ ಪಾಟ್ ತುಂಬ ಎಲೆಗಳು ತುಂಬಿಕೊಳ್ಳುತ್ತೆ. Pudeena ಸೊಪ್ಪಿನಲ್ಲಿ ನಮಗೆ ಬೇಕಾಗುವುದು ಕೇವಲ ಎಲೆ ಮಾತ್ರ. ಈ ಕಡ್ಡಿಗಳನ್ನು ಮತ್ತೆ ಬೀಸಾಡದೆ ಮತ್ತೆ ನೀವು ಪಾಟ್ನಲ್ಲಿ ನೆಟ್ಟರೆ ಈ Pudeena ಗಿಡಗಳನ್ನು ತುಂಬ ತುಂಬ ಬೆಳೆಸ್ಬೋದು. ನೋಡಿ, ಈ ಗಿಡಗಳಿಂದ ತೆಗೆದು ಮತ್ತೆ ಪುನಃ ಕಡ್ಡಿಗಳನ್ನು ನೆಡ್ಬೋದು. ನೋಡಿ ಫ್ರೆಂಡ್ಸ್, ಹೀಗೆ Pudeena ಎಲೆಗಳನ್ನಷ್ಟೇ ಸಂಗ್ರಹಿಸಿ ಆ ಕಡ್ಡಿಗಳನ್ನು ಮತ್ತೆ ಬಿಸಾಡಬೇಡಿ. ಮತ್ತೆ ಪುನಃ ಅದನ್ನು ನೆಲಕ್ಕೆ ಹಾಕಿ ಮತ್ತೆ ಗಿಡಗಳನ್ನು ಮಾಡಿ.